ಮರಗಳಲ್ಲಿ ಎಲೆಗಳನ್ನು ಒಟ್ಟಿಗೆ ಸೇರಿಸಿ ಗೂಡು ಕಟ್ಟಿಕೊಂಡು ವಾಸ ಮಾಡುವ ಕೆಂಜಿರುವೆಗಳಿಂದ ಕಚ್ಚಿಸಿಕೊಳ್ಳದ ರೈತರೇ ಇಲ್ಲ ಅಂದರೂ ತಪ್ಪಾಗಲ್ಲ. ಮಾವು, ಹಲಸು, ನೇರಳೆ, ಸಪೋಟ ಹಾಗೂ ಹೊಂಗೆ ಮರಗಳಲ್ಲಿ ಹೆಚ್ಚಾಗಿ ವಾಸ ಮಾಡುವ ಇವನ್ನು ನಮ್ಮಲ್ಲಿ ಕೆಂಜಗ, ಕೆಂಜಿರುವೆ, ಕೆಂದಿರುವೆ, ಕೆಂಪಿರುವೆ, ಕೋತಿ ಇರುವೆ ಅಂತ ಕರೀತಾರೆ. ಮಲೆನಾಡಿನ ಕಡೆಯಲ್ಲಿ ಚಿಗುಳಿ, ಚಿಗಳಿ, ಚೌಳಿ ಅಂತ ಕರೀತಾರೆ. ಮಾವಿನ ಮರದಲ್ಲೇನಾದರೂ ಇವು ಗೂಡು ಕಟ್ಟಿದರೆ ಫಸಲು ಕೊಯ್ಯುವಾಗ, ಅಂದರೆ ಮಾವಿನಕಾಯಿ ಕೀಳ್ಬೇಕಾದ್ರೆ ಮರ ಹತ್ತು ಕೀಳಲಿಕ್ಕೆ ಅದೆಂಥ ಜನವೇ ಆದರೂ ಹಿಂದೇಟಾಕ್ತಾರೆ. ಇವುಗಳಿಗೆ ಮನುಷ್ಯನ ವಾಸನೆ ಸೋಕಿದರೆ ಸಾಕು, ದಾಳಿ ಮಾಡಲಿಕ್ಕೆ ಎಲ್ಲವೂ ಒಟ್ಟಾಗೆ ಬಂದುಬಿಡ್ತವೆ. ಒಂದೇ ಬಾರಿಗೆ ಸಾವಿರಾರು ಕೆಂಜಿರುವೆಗಳು ದಾಳಿ ಮಾಡೋದ್ರಿಂದ ಅದೆಂಥ ಮನುಷ್ಯ ಆದರೂ ತತ್ತರಿಸಿ ಹೋಗ್ತಾನೆ. ಇಂಥ ಕೆಂಜಿರುವೆ ಬಗ್ಗೆ ಮೂರು ಮುಖ್ಯವಾದ ವಿಷಯಗಳನ್ನು ಹೇಳಲಿಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ. ಅದರಲ್ಲಿ ಮೊದಲನೇದೇನಪ್ಪ ಅಂದರೆ ಇವು ಗೂಡು ಕಟ್ಟುವ ಕೌಶಲ್ಯವನ್ನು ಕೊಡ್ತಿದ್ದು. ಎರಡನೇದು, ಇವು ರೈತರಿಗೆ ಮಾರಕವೂ ಹೌದು ಪೂರಕವೂ ಹೌದು ಅನ್ನೋದ್ರ ಬಗ್ಗೆ. ಮತ್ತು ಮೂರನೇದೇ ಭಾಳ ಮುಖ್ಯವಾದದ್ದು, ಅದು ಈ ಕೆಂಜಿರುವೆಗಳನ್ನು ತಿಂತಾರೆ, ಯಾರು ತಿಂತಾರೆ, ಎಲ್ಲಿ ತಿಂತಾರೆ ಅನ್ನೋದನ್ನು ಕೂಡ ಹೇಳ್ಬಿಡ್ತೀನಿ. ಆತ್ಮೀಯ ವೀಕ್ಷಕರೇ, ಈ ಭೂಮಿ ಮೇಲೆ ಒಟ್ಟು ಹನ್ನೆರಡು ಸಾವಿರ ಥರದ ಇರುವೆಗಳಿವೆ ಅಂತ ಹೇಳಿ ಕೀಟ ತಜ್ಞರು ಹೇಳ್ತಾರೆ. ಅಂದರೆ ಹನ್ನೆರಡು ಸಾವಿರ ಥರದ ಪ್ರಭೇದಗಳಿದ್ದಾವೆ. ಮತ್ತು ಈ ಗೂಡನ್ನು ಹಣಿಯೋದ್ರಲ್ಲಿ ಈ ಕೆಂಜಿರುವೆಗಳೇ ಜಾಣ ಇರುವೆಗಳು ಅಂತಲೂ ಕೂಡ ಕೀಟ ತಜ್ಞರು ಹೇಳ್ತಾರೆ. ಹಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿಬಿಡಿ. ಈ ಕೆಂಜಿರುವೆಗಳ ಶಕ್ತಿ ಅದೆಷ್ಟಿರ್ತದಪ್ಪ ಅಂದರೆ ತಮಗಿಂತ ನೂರು ಪಟ್ಟು ಹೆಚ್ಚಿನ ಭಾರವನ್ನು ಎತ್ತಬಲ್ವು ಇವು. ಅದರಿಂದಲೇ ಇವು ಗೂಡು ಕಟ್ಟಬೇಕಾದ್ರೆ ಮೊದಲಿಗೆ ಎಲೆಯ ಅಂಚಿನುದ್ದಕ್ಕೂ ಸಾಲಾಗಿ ಸೇರಿಕೊಂಡು ತಮ್ಮ ಶಕ್ತಿಯನ್ನೆಲ್ಲ ಪ್ರಯೋಗಿಸಿ ಆ ಎಲೆಯನ್ನು ಬೇಕಾದ ಹಾಗೆ ಬಗ್ಗಿಸ್ತವೆ. ಹಾಗೆ ಮತ್ತೊಂದು ಎಲೆಯನ್ನು ಬಗ್ಗಿಸಿ ಆ ಎರಡೂ ಎಲೆಯನ್ನು ವ್ಯವಸ್ಥಿತವಾಗಿ ಒಂದು ಕಡೆ ಜೋಡಿಸ್ತವೆ. ಆ ಜೋಡಿಸಿದ ಕಡೆ ಇವುಗಳ ಬಾಯಿಂದ ಒಂದು ರೀತಿಯ ಅಂಟು ಬರ್ತದೆ. ಆ ಅಂಟಿನಿಂದ ದ್ರವವನ್ನು ಸುರಿಸಿ ಅಂಟಿಸ್ತವೆ. ತದನಂತರ ತಮ್ಮ ಮರಿ, ಲಾವಾ ಅಂತ ಕರೀತಾರೆ, ಆ ಮರಿಯನ್ನು ಹಿಡಿದು ಅಮುಕ್ತಾರೆ. ಆ ಮರಿಯನ್ನು ಅಮುಕ್ತವೆ. ಆಗ ಆ ಮರಿಯ ಬಾಯಲ್ಲಿ ರೇಷ್ಮೆಯಂತಹ ನೂಲು ಬರ್ತದೆ. ಅದು ಈ ಎರಡೂ ಎಲೆಗಳನ್ನು ಜೋಡಿಸ್ತಾ ಹೋಗುತ್ತೆ. ಹೀಗೆ ಗೂಡು ನಿರ್ಮಾಣವಾಗ್ತಾ ಹೋಗ್ತದೆ. ಗೂಡು, ಹೌದು, ನನ್ನ ಚಾನಲ್ ಹೆಸರು ಕೂಡ native nest, ಅಂದರೆ ಸ್ಥಳೀಯ ಗೂಡು ಅಂತ. ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ನೋಡಲಿಕ್ಕೆ ಹೊರಗೆ ಎಲೆಗಳನ್ನು ಸುತ್ತಿದಂತೆ ಕಂಡುಬರುವ ಈ ಗೂಡಿನ ಒಳಗೆ ಜೀವಂತವಾದಂಥ ಹಸಿರೆಲೆಗಳಿಂದ ವಿಭಾಗಗಳನ್ನು ಮಾಡ್ಕೊಂಡಿರ್ತವೆ. ಅಂದರೆ ಸಾಮಾನ್ಯವಾಗಿ ಮೊಟ್ಟೆ ಇಡಲಿಕ್ಕೆ ಒಂದು ಕೋಣೆ, ಅದರ ಪಕ್ಕದಲ್ಲಿ ಆಹಾರವ ದಾಸ್ತಾನು ಮಾಡ್ಕೊಳ್ಳಿಕ್ಕೆ ಒಂದು ಕೊಠಡಿ, ಮತ್ತು ಇವು ಒಟ್ಟಾಗಿ ವಾಸಿಸಲಿಕ್ಕೆ ಒಂದು ಅಜಾರ. ಈ ರೀತಿ ಗೂಡನ್ನು ಮುಖ್ಯ ಭಾಗಗಳಾಗಿ ವಿಂಗಡಿಸ್ಕೊಂಡಿರ್ತವೆ. ಅಂದ ಹಾಗೆ ಈ ಕೆಂಜಿರುವೆಗಳು ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ಹೊಂಗೆ ಮರಗಳಲ್ಲಿ ವಾಸ ಮಾಡಲಿಕ್ಕೆ ಇಷ್ಟಪಡ್ತವೆ. ಯಾಕಪ್ಪ ಅಂದರೆ ಹೊಂಗೆ ಎಲೆ ಬೇರೆ ಎಲೆಗಳಿಗಿಂತ ಹೆಚ್ಚು ತಂಪಾಗಿರ್ತದೆ. ಹಾಗಾಗಿ ಬಿಸಿಲಿನ ತಾಪದಿಂದ ಪಾರಾಗಲಿಕ್ಕೆ ಹಸಿರು ಹೊಂಗೆ ಎಲೆಗಳನ್ನು ಜೋಡಿಸಿ ಗೂಡನ್ನು ನಿರ್ಮಿಸಿಕೊಂಡಿರ್ತವೆ.
ಗೂಡಿನ ಒಳಗಡೆ ಮೊಟ್ಟೆ ಇಡ್ಲಿಕ್ಕೆ ಒಂದು ಕೋಣೆ ಮಾಡ್ಕೊಂಡಿರ್ತವೆ ಅಂತ ಹೇಳಿದ್ನಲ್ಲ ಆಗಲೇ, ಆ ಕೋಣೆಯನ್ನು ಯಾವುದರಿಂದ ಮಾಡಿಕೊಂಡಿರ್ತವಪ್ಪ ಈ ಹೊಂಗೆ ಎಲೆ ಅಂದರೆ ಚಿಗುರೆಲೆ, ಇನ್ನು ಚಿಗುರ್ತಿರುವಂತಹ ಎಲೆಯ ಕೋಣೆಯನ್ನು ಮಾಡಿಕೊಂಡು ಮೊಟ್ಟೆಯನ್ನು ಇಟ್ಟು ಅಲ್ಲಿ ಮರಿಯನ್ನು ಮಾಡ್ತವೆ. ಯಾಕಾಗಿ ಮೊಟ್ಟೆಯನ್ನು ಇಟ್ಟು ಮರಿ ಮಾಡುವಂತಹ ಕೋಣೆಯನ್ನು ಚಿಗುರೆಲೆಯಿಂದಲೇ ಮಾಡ್ಕೊಂಡಿರ್ತಾವಪ್ಪ ಅಂದರೆ ಬಿಸಿಲಿನ ಜಳ, ಬಿಸಿಲಿನ ತಾಪ ತಮ್ಮ ಮಕ್ಕಳಿಗೆ ತಟ್ಟದಂತಿರಲಿ ಅನ್ನೋ ಕಾರಣದಿಂದ ಮಾಡ್ಕೊಂಡಿರ್ತವೆ. ಗೂಡಿನ ಒಳಗೆ ಹೋಗಿ ಬರಲಿಕ್ಕೆ ನಿರ್ದಿಷ್ಟವಾದ ಒಂದು ಬಾಗಿಲಿರ್ತದೆ, ಅಂದರೆ ದ್ವಾರ ಇರ್ತದೆ. ಆ ದ್ವಾರದ ಹತ್ರ ಅನ್ಯಜೀವಿಗಳು ಪ್ರವೇಶಿಸದಂತೆ ಕಾವಲು ವ್ಯವಸ್ಥೆ ಕೂಡ ಇರ್ತದೆ. ಅಂದರೆ ಕಾವಲುಗಾರ ಇರುವೆಗಳು ಆ ಅದನ್ನು ನೋಡ್ಕೊಳ್ತಾ ಇರ್ತವೆ. ಗೂಡಿನ ಬಳಿ ಯಾವುದಾದ್ರೂ ಅಂತಹ ಅನ್ಯಜೀವಿ ಬಂದ ಕೂಡಲೇ ಸಾವಿರಾರು ಕೆಂಜಿರುವೆಗಳು ಒಟ್ಟಾಗಿ ದಾಳಿ ಮಾಡಲಿಕ್ಕೆ ಸಜ್ಜಾಗ್ಬಿಡ್ತವೆ. ಅದಕ್ಕಾಗಿಯೇ ಮಾವಿನ ಮರಗಳಲ್ಲಿ ಕೆಂಜಿರುವೆ ಇದ್ದರೆ ಕಾಯಿ ಕೀಳೋರು ಅದ್ರ ತಂಟೆಗೆ ಹೋಗೋದಿಲ್ಲ. ಕೆಂಜಿರುವೆ ಇರುವ ಮರದ ಕೆಳಗೆ ಕುತ್ಕೊಳ್ಳಿಕ್ಕೂ ಮನುಷ್ಯ ಭಯ ಪಡ್ತಾನೆ. ಮರಗಳಲ್ಲಿರುವ ಚಿಕ್ಕ ಪುಟ್ಟ ಕೀಟಗಳನ್ನು ತಿಂದು ಜೀವಿಸುವ ಈ ಕೆಂಜಿರುವೆಗಳು ಮನುಷ್ಯನನ್ನೇ ಭಯಪಡಿಸ್ತಾವೆ ನೋಡಿ. ನಾನು ಈ ವಿಡಿಯೋವನ್ನು ಶೂಟ್ ಮಾಡಿನಲ್ಲ, ಆ honge maraದಲ್ಲಿ ಈ ಕೆಂಜಿರುವೆಗಳ ಹತ್ತಾರು ಗೂಡುಗಳು ಇದ್ವು, ಅಲ್ಲಲ್ಲಲ್ಲಿ ಇದ್ವು. ಇದನ್ನು ನಾನು ನೋಡ್ತಾ ಇದ್ದರೆ ಈ ಮರ ಏನು ಕೆಂಜಿರುವೆಗಳ ಗ್ರಾಮನ ಏನಪ್ಪ ಅನ್ನೋ ರೀತಿ ಭಾಸವಾಗ್ತಾ ಇತ್ತು. ಅಂದರೆ ಇವು ಕೆಂಜಿರುವೆಗಳು ಎಲ್ಲವೂ ಸೇರಿ ಒಂದೇ ಗೂಡಿನಲ್ಲಿ ವಾಸ ಮಾಡಲ್ಲ, ಅವುಗಳಲ್ಲೂ ಗುಂಪಿರ್ತದೆ. ಒಂದೊಂದು ಗುಂಪು ಒಂದೊಂದು ಗೂಡಿನಲ್ಲಿ ವಾಸ ಮಾಡ್ತವೆ. ಆದರೆ ಶತ್ರು ಬಂದಾಗ ಎಲ್ಲ ಈ ಇವು ಒಟ್ಟಾಗಿ ದಾಳಿ ಮಾಡಲಿಕ್ಕೆ ಮುಂದಾಗ್ಬಿಡ್ತವೆ. ಇಂಥ ಒಂದೊಂದು ಗೂಡಿನಲ್ಲೂ ಐದು ಲಕ್ಷಕ್ಕಿಂತ ಹೆಚ್ಚು ಕೆಂಜಿರುವೆಗಳು ವಾಸ ಮಾಡ್ತವೆ ಅಂತ ಹೇಳಿ ಕೀಟತಜ್ಞರು ಅಂದಾಜಿಸಿ ಹೇಳ್ತಾರೆ. ಈ ಕೆಂಜಿರುವೆಗಳು ಮನುಷ್ಯನ ಮೇಲೆ ಅಥವಾ ಅನ್ಯ ಜೀವಿಗಳ ಮೇಲೆ ದಾಳಿ ಮಾಡಿದಾಗ ಏನು ಮಾಡ್ತಾವಪ್ಪ ಅಂದರೆ ಒಟ್ಟಾಗಿ ಕಚ್ತವೆ. ಕಚ್ಚಿದಾಗ ಕಚ್ಚಿದ್ದು ಅಷ್ಟು ನೋವಾಗಲ್ಲ, ಕಚ್ಚಿದ ಕೂಡಲೇ ಇವುಗಳ ಬಾಯಿನಲ್ಲಿ ಫಾರ್ಮಿಕ್ ಆ್ಯಸಿಡ್ ಅನ್ನೋದು ಇರ್ತದೆ. ಆ ಫಾರ್ಮಿಕ್ ಆ್ಯಸಿಡನ್ನು ಆ ಕಚ್ಚಿದ ಜಾಗದಲ್ಲಿ ಸ್ರವಿಸೋದ್ರಿಂದ ಹೆಚ್ಚಿನ ಉರಿ ಶುರುವಾಗ್ತದೆ. ಈವರೆಗೆ ಹೇಳಿದ ಇವುಗಳ ಗೂಡಿನ ನಿರ್ಮಾಣದ ಕತೆ ಇದಾಯಿತು. ಹಾಗಿದ್ರೆ ಇವು ಏನನ್ನು ಆಹಾರವನ್ನಾಗಿ ಸೇವಿಸ್ತವೆ ಅನ್ನೋದನ್ನು ಹೇಳ್ತೇನೆ. ಇವು ಮರದಲ್ಲಿರುವಂತಹ ಕೀಟಗಳನ್ನು ಆಹಾರವಾಗಿ ಸೇವಿಸ್ತವೆ, ಹಾಗೆ ಎಲೆಯ ಚಿಗುರನ್ನು ಕೂಡ ಆಹಾರವಾಗಿ ಸೇವಿಸ್ತವೆ. ಈ ಮರದಲ್ಲಿರುವ ಕೀಟಗಳನ್ನು ಆಹಾರವಾಗಿ ಸೇರಿಸ್ ಸೇವಿಸ್ತವೆ ಅಂತ ಹೇಳಿನಲ್ಲ, ಇದೇ ರೈತನಿಗೆ ಇವು ಮಾಡುವಂತಹ ಉಪಯೋಗಗಳು. ಅಂದರೆ ಮರದಲ್ಲಿ ಕೆಲವು ಕೀಟಗಳು ಆ ಸಸ್ಯವನ್ನು ನಾಶ ಮಾಡೋದ್ರ ಮೂಲಕ ಅಲ್ಲಿ ವಾಸವನ್ನು ಮಾಡ್ಕೊಂಡಿರ್ತವೆ. ಅಂತಹ ಈ ಅಂದರೆ ಸಸ್ಯನಾಶಕ ಕೀಟಗಳನ್ನು ಇವು ತಿಂದಾಕ್ತವೆ. ಈ ಮೂಲಕ ಸಸ್ಯಕ್ಕೆ, ಆ ಮೂಲಕ ರೈತನಿಗೆ ಉಪಯೋಗ ಆಗ್ತದೆ. ಸಸ್ಯಗಳನ್ನು ಬಾಧಿಸುವ ಕೆಲ ಕೀಟಗಳನ್ನು ಈ ಕೆಂಜಿರುವೆಗಳು ತಿಂತವೆ ಅಂತ ಹೇಳಿನಲ್ಲ, ಇದರಿಂದ ರೈತನ ಉಪಯೋಗ ಇದೆ ನಿಜ. ಆದರೆ ರೈತನಿಗೆ ಮಾರಕವಾದಂತಹ ಟ್ವಿಸ್ಟ್ ಕೂಡ ಇಲ್ಲೇ ಇದೆ. ಅದೇನಪ್ಪ ಅಷ್ಟೊಂದು ಸ್ವಾರಸ್ಯಕರವಾದ ಟ್ವಿಸ್ಟ್ ಅಂದರೆ, ಈ ಮರಗಳಲ್ಲಿ ಸಸ್ಯದ ರಸವನ್ನು ಹೀರುವಂತಹ ಎಪಿಡ್ ಅನ್ನುವಂತಹ ಕೀಟ ಇರ್ತದೆ. ಈ ಕೀಟ ಯಾವುದೇ ಸಸ್ಯದ ರಸವನ್ನು ಹೀರಿ ಆ ಸಸ್ಯಕ್ಕೆ ಮಾರಕವಾಗಿ ಇರ್ತದೆ. ಅದರ ಗೆಳೆತನವನ್ನು ಈ ಕೆಂಜಿರುವೆಗಳು ಮಾಡಿರ್ತವೆ. ಯಾಕೆ ಅವುಗಳು ಗೆಳೆತನ ಇವು ಮಾಡಿರ್ತವೆ ಅಂದರೆ, ಈ ಎಫಿಡ್ ಎನ್ನುವ ಕೀಟ ಇರ್ತದಲ್ಲ, ಆ ಕೀಟಗಳು ಸಿಹಿ ದ್ರವವನ್ನು ಸ್ರವಿಸ್ತಾ ಇರ್ತವೆ. ಆ ಸಿಹಿ ದ್ರವ ಇವುಗಳಿಗೆ ಅತ್ಯಂತ ಇಷ್ಟವಾದಂತಹ ಆಹಾರ ಆಗಿರ್ತದೆ. ಹಾಗಾಗಿ ಆ ಎಪಿಡ್ ಕೀಟಗಳನ್ನು ಇವು ತನ್ನ ಸುತ್ತ ಸಾಕೊಂಡಿರ್ತವೆ. ಅವುಗಳು ದ್ರವಿಸುವ ಸಿಹಿ ದ್ರವಕ್ಕಾಗಿ ಅವುಗಳ ಗೆಳೆತನವನ್ನು ಮಾಡ್ಕೊಂಡಿರ್ತವೆ. ಹೀಗಾಗಿ ಈ ಕೆಂಜಿರುವೆಗಳು ರೈತನಿಗೆ ಪೂರಕವಾಗಿದ್ದರೂ ಕೂಡ ಆ ಎಪಿಡ್ಡು ಅಂದರೆ ಇವೇ ಸಾಕಿಕೊಂಡಿರುವಂತಹ, ಇವೇ ಗೆಳೆತನವನ್ನು ಮಾಡಿ ಅವುಗಳನ್ನು ಸಂರಕ್ಷಿಸುತ್ತಿರುವಂತಹ ಎಪಿಡ್ ಕೀಟಗಳು ಸಸ್ಯಕ್ಕೆ ಮಾರಕವಾಗ್ತವೆ, ಮರಕ್ಕೆ ಮಾರಕವಾಗ್ತವೆ. ಇದರಿಂದ ರೈತನಿಗೆ ನಷ್ಟ ಆಗ್ತದೆ. ಈಗ ಮುಖ್ಯವಾದಂತಹ ಕೊನೆಯ ವಿಷಯಕ್ಕೆ ಬರ್ತೀನಿ. ಅದೇನಪ್ಪ ಅಂದರೆ, ಈ ಕೆಂಜಿರುವೆಗಳು ಮನುಷ್ಯ ತಿನ್ನಲಿಕ್ಕೆ ಆಹಾರ ಕೂಡ ಆಗಿವೆ. ಅಂದರೆ ಈ ಕೆಂಜಿರುವೆಗಳಿಂದ ಚಟ್ನಿ ಸಾಂಬಾರನ್ನು ಮಾಡಿ ಊಟ ಮಾಡುವ ಜನ ನಮ್ಮ ಕರ್ನಾಟಕದಲ್ಲೇ ಇದ್ದಾರೆ. ಈ ಕೆಂಜಿರುವೆ ತಿನ್ನುವ ಜನ ಇದ್ದಾರೆ ಅಂತ ಕೂಡಲೇ ಈ ನಮ್ಮ ಬಯಲುಸೀಮೆ ಜನ ಮೂಗು ಮುರಿಯೋದೇನು ಬೇಡ. ನಾವು ಮಳೆಗಾಲದಲ್ಲಿ ಹುತ್ತದಿಂದ ವಾಚಿಗೆ ಬರುವ ಈಚಲುಳ ಅಂತೀವಲ್ಲ, ಅವನ್ನ ಹುರ್ಕೊಂಡು ತಿನ್ನಲ್ವೇ? ಹಾಗೆ ಮಲೆನಾಡು ಮತ್ತು ಅದರಲ್ಲಿಯೂ ಸಿದ್ದಿ ಬುಡಕಟ್ಟು ಸಮುದಾಯ ಸಿದ್ದಿ ಜನಾಂಗ ಇದನ್ನು ಆಹಾರವಾಗಿ ಸೇವಿಸ್ತಾರೆ. ಯಾಕಾಗಿ ಆಹಾರವಾಗಿ ಸೇವಿಸ್ತಾರೆ ಅಂದರೆ, ಈ ಕೆಂಜಿರುವೆ ಪ್ರೋಟೀನ್ ಇರುವಂತಹ ಜೀವಿಯಾಗಿದೆ. ಅದರಿಂದಲೇ ಈ ಮಲೆನಾಡಿನ ಜನ ಮತ್ತು ಈ ಸಿದ್ದಿ ಸಮುದಾಯದವರು ಇದನ್ನು ಹಿಡಿದು ಸಂಸ್ಕರಿಸಿ ಸಾರು ಚಟ್ನಿ ಮಾಡಿ ಊಟ ಮಾಡ್ತಾರೆ. ಅದರಲ್ಲೂ ಸಿದ್ದಿ ಸಮುದಾಯದ ಜನ ಈ ಬೇಸಿಗೆ ಬಂತಂದರೆ ಅವರ ಬೇಟೆ ಕೆಂಜಿರುವೆಯೇ ಆಗಿರ್ತದೆ. ಈ ಕೆಂಜಿರುವೆ ತಂದು ಅದನ್ನು ಸಾಂಬಾರು ಮಾಡಿ ಊಟ ಮಾಡೋದು ಅಂದರೆ ಅವ್ರಿಗೆ ಬಲು ಪ್ರೀತಿ. ಅದರಲ್ಲಿಯೂ ಮಳೆಗಾಲದಲ್ಲಿ ಈ ಸಿದ್ದಿ ಸಮುದಾಯದ ಜನ ಬಾಣಂತಿಯರಿಗೆ ನೀಡಲೇಬೇಕು ಅಂತ ಈ ಕೆಂಜಿರುವೆಗಾಗಿ ಇಡೀ ಕಾಡನ್ನೇ ಜಾಲಾಡ್ತಾ ಇರ್ತಾರೆ. ಕೆಂಜಿರುವೆಗಳ ಬಾಯಲ್ಲಿ ಫಾರ್ಮಿಕ್ ಆ್ಯಸಿಡ್ ಬರ್ತದೆ ಅನ್ನಲ್ಲ, ಈ ಕಾರಣದಿಂದ ಇದನ್ನು ಸೋಂಕು ನಿವಾರಕವಾಗಿ ಬಳಸಲಾಗ್ತದೆ. ಅಂದರೆ ಕಿವುಡು, ಸಂಧಿವಾತ, ಕೀಲು ರೋಗಗಳ ಔಷಧೋಪಚಾರದಲ್ಲಿ ಇದನ್ನು ವೈದ್ಯರು ಬಳಸ್ಕೊಳ್ತಾರೆ. ಆಹಾರವಾಗಿ ಬಳಸುವ ಜನ ಈ ಕೆಂಜಗನ ಗೂಡುಗಳನ್ನು ತೆಗಿಲಿಕ್ಕೆ ಏನು ಮಾಡ್ತಾರಪ್ಪ ಅಂದರೆ, ಉಪ್ಪು ಮಿಶ್ರಣವನ್ನು ಈ ಗೂಡಿನ ಮೇಲೆ ಹಾಕ್ತಾರೆ. ಆಗ ಅವೆಲ್ಲ ಸತ್ತೋಗ್ತವೆ. ಎಲ್ರಿಗೂ ನಮಸ್ಕಾರ.